ಇಲ್ಲಿ ನೋಡಿ, ಈಗ ನೀವು ನೋಡ್ತಿರೋದು ಮೂಲಾಕ್ಷರದ ಹತ್ತು ಹಂತಗಳು ಹಾಗೂ ಕಾಗುಣಿತಾಕ್ಷರಗಳು ಹಾಗೂ ಒತ್ತಕ್ಷರ ಶಬ್ದಗಳು. ಇವು ಈ ಮೂರು ಅನ್ನು ಮಕ್ಕಳು ಒಂದು, ಎರಡು ಮತ್ತು ಮೂರನೇ ತರಗತಿಯಲ್ಲಿ ಪೂರ್ತಿಯಾಗಿ ಸರಿಯಾಗಿ ಕಲಿತ್ರೆ ಮುಂದೆ ಅವರನ್ನು ಓದಲು ಬರೆಯಲು ಕೈ ಹಿಡಿಯುವವರು ಯಾರೂ ಇರುವುದಿಲ್ಲ. ಅಷ್ಟು ಚೆನ್ನಾಗಿ ಸುಧಾರಣೆ ಆಗಿರ್ತಾರೆ. ಅದಕ್ಕಾಗಿ ನಾವು ಮಕ್ಕಳಿಗೆ ಒಂದು, ಎರಡು ಮತ್ತು ಮೂರನೇ ತರಗತಿ ಎಲ್ಲಿ ಅವರು ಕಲಿಯುವಂಥ ಪದಗಳ ಒಂದು ಪುಸ್ತಕವನ್ನು ನೀಡಿದ್ದೇವೆ. ಆ ಶಬ್ದಗಳಿಂದ ಮಕ್ಕಳಲ್ಲಿ ಜಾಣ ಮಕ್ಕಳು ಅವುಗಳನ್ನು ತಪ್ಪಿಲ್ಲದೆ ಓದಲು ಬರೆಯಲು ಕಲಿತಿದ್ರೆ, ಆಮೇಲೆ ಒಂಚೂರು ನಿಧಾನಗತಿಯಲ್ಲಿ ಕಲಿಯುವಂಥ ಮಕ್ಕಳು ಸಹಿತ ತುಂಬ ಚೆನ್ನಾಗಿ ಓದಲು ಪ್ರಾರಂಭಿಸಿದ್ದಾರೆ. ಅದಕ್ಕಾಗಿ ಈ ಒಂದು ಪದಗಳನ್ನು ಇಂಗ್ಲೀಷ್ ಪುಸ್ತಕದಲ್ಲಿ ಮೂರನೇ ತರಗತಿಯಲ್ಲಿ ಕೊನೆಗೆ ಹೊಸ ಪದಗಳ ಅರ್ಥಗಳನ್ನು ನೀಡಿದ ಹಾಗೆ ಇವುಗಳನ್ನು ಸಹಿತ ಮೂರನೇ ತರಗತಿಯಲ್ಲಿ ಪಠ್ಯಪುಸ್ತಕದ ಕೊನೆಗೆ ನೀಡಿದರೆ, ಅಂದರೆ ಒಂದನೇ ತರಗತಿಯಲ್ಲಿ ಅವರು ಕಲಿಯುವ ಅಸ್ ಅಷ್ಟು ಎಲ್ಲ ಪದಗಳನ್ನು ಒಂದನೇ ತರಗತಿಯ ಪಠ್ಯಪುಸ್ತಕದ ಕೊನೆಗೆ, ಎರಡನೇ ತರಗತಿಯಲ್ಲಿ ಒಂದು ಮತ್ತು ಎರಡನೇ ತರಗತಿಯಲ್ಲಿ ಕಲಿಯುವ ಪದಗಳನ್ನು ಹಾಗೂ ಮೂರನೇ ತರಗತಿಯಲ್ಲಿ ಒಂದು, ಎರಡು ಮತ್ತು ಮೂರನೇ ತರಗತಿಯಲ್ಲಿ ಅವರು ಕಲಿಯುವ ಅಷ್ಟು ಪದಗಳು ಹಾಗೂ ಒತ್ತಕ್ಷರಗಳು, ಸಜಾತಿ ಒತ್ತ ವಿಜಾತಿ ಒತ್ತಕ್ಷರ ಪದಗಳು ಇವೆಲ್ಲವುಗಳನ್ನು ಪಠ್ಯಪುಸ್ತಕದಲ್ಲಿ ಸೇರಿಸಿದರೆ ಬಹುಶಃ ಪರಿಹಾರ ಬೋಧನೆಗೆ ಮಗು ಉಳಿಯುವುದಿಲ್ಲವೇನೋ. ಇವು ಇವುಗಳನ್ನು ಅಷ್ಟೇ ಓದಲು ಬರೆಯಲು ಅವರಿಗೆ ರೂಢಿ ಮಾಡಿಸಿದರೆ ಸಾಕು, ತುಂಬ ಚೆನ್ನಾಗಿ ಓದಲು ಕಲಿಯುತ್ತಾರೆ. ಅದಕ್ಕೆ D S C R T ಅವರಿಗೆ ಈ ಒಂದು ಪದಗಳನ್ನು ಮಗುವಿನ ಪಠ್ಯಪುಸ್ತಕದ ಕೊನೆಗೆ ಸೇರಿಸಲು ಮನವಿ ಮಾಡಲಾಗಿದೆ. ಕನ್ನಡದಂತೆಯೇ ಇಂಗ್ಲೀಷನ್ನು ಕಲಿಸಲು ಸಹಿತ ಅಲ್ಫಾಬೆಟ್ನ ಐದು ಹಂತಗಳು, sight words, vowels, consonants, word families, long vowels, long vowels, short vowels, blends, consonants, ಹೀಗೆ ಡಿಪ್ಥಾಂಗ್ಸ್, ಡೈಗ್ರಾಫ್ಸ್ ಇವನ್ನೆಲ್ಲನೂ ಕಲಿಸ್ಬೋದು.